ಕಲ್ಬುರ್ಗಿ ನಗರದಲ್ಲಿ ಪೌರಕಾರ್ಮಿಕರ ಧರಣಿ, ಕಸದ ರಾಶಿಗಳಿಂದ ನಗರ ಗಬ್ಬು ನಾರುತ್ತಿದೆ. ನಗರದ ಪೌರಕಾರ್ಮಿಕರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಳೆದ ಹಲವು ದಿನಗಳಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಿಂದಾಗಿ ಕಲಬುರಗಿ ನಗರದ ಬೀದಿಗಳು, ಮುಖ್ಯ ರಸ್ತೆ ಹಾಗೂ ಬಡಾವಣೆಗಳು ಕಸದ ರಾಶಿಗಳಿಂದ ತುಂಬಿ ಹೋಗಿದ್ದು, ಪರಿಸ್ಥಿತಿ ದಿನದಿಂದ ದಿನಕ್ಕೆ. ನಗರ ಪಾಲಿಕೆಯ ತಾತ್ಕಾಲಿಕ ಪೌರಕಾರ್ಮಿಕರ ವೇತನದ ವಿವರಣೆ, ಡಿಎ, ಇಪಿಎಫ್ ಸೇರಿದಂತೆ ಇತರ ಹಕ್ಕು ಹೆಮ್ಮೆಗಳ ಅನುಷ್ಠಾನವನ್ನು ಆಗ್ರಹಿಸಿ ಧರಣಿ ನಡೆಸುತ್ತಿದ್ದಾರೆ. ಈ ಧರಣಿಗೆ ಯಾವುದೇ ಸ್ಪಷ್ಟ ಉತ್ತರ ಕೊಡದೆ ಶಾಶ್ವತ ಪರಿಹಾರ ನೀಡದ ಪಾಲಿಕೆ ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತವಾಗುತ್ತಿದೆ. ಧರಣಿಯ ಪರಿಣಾಮವಾಗಿ ನಗರದಲ್ಲಿ ಪ್ರತಿದಿನ ನಡೆಯಬೇಕಾದ ಕಸದ ವಿಲೇವಾರಿ ಸಂಪೂರ್ಣ ಸ್ಥಗಿತಗೊಂಡಿದ್ದು, ಪ್ರಮುಖ ರಸ್ತೆಗಳ ಪಕ್ಕದಲ್ಲಿ ಹಾಗೂ ಗಲ್ಲಿ ಬದಿಗಳಲ್ಲಿ ಕಸದ ರಾಶಿಗಳು ಜಮೆಯಾಗಿವೆ. ರಾಮಮಂದಿರ, ಬ್ರಹ್ಮಪುರ, ಕೋರಿಮಠ, ಧನನಗರದಲ್ಲಿ ಗಂಗಾನಗರ, ವಿವೇಕಾನಂದ ಸ್ಕೂಲ್ ಹಿಂದ್ಗಡೆ ರಸ್ತೆ ಸೇರಿದಂತೆ ಹಲವಾರು ಪ್ರದೇಶಗಳಲ್ಲಿ ಗೊಬ್ಬರ, ಪ್ಲಾಸ್ಟಿಕ್ ಪ್ಲೇಟ್, ಆಹಾರದ ಅವಶೇಷಗಳಿಂದ ದುರ್ಗಂಧ ಹರಡುತ್ತಿದೆ. ಇನ್ನು ಕೆಳಗಡೆ ಚರಂಡಿಗಳಲ್ಲಿ ಕಸದ ರಾಶಿ ಬಿದ್ದು ಚರಂಡಿ ಒಳಗಿಂದ ನೀರು ರಸ್ತೆ ಮೇಲೆ ಹರಿದಾಡುತ್ತಿವೆ. ಇದರಿಂದ ನಾಗರಿಕರು ಆರೋಗ್ಯ ಭೀತಿಗೆ ಒಳಗಾಗಿದ್ದಾರೆ. ಸಾರ್ವಜನಿಕರು ನಗರ ಪಾಲಿಕೆಯಿಂದ ತ್ವರಿತ ಕ್ರಮದ ನಿರೀಕ್ಷೆಯಲ್ಲಿದ್ದಾರೆ. ನಗರದಲ್ಲಿ ರೋಗ ಹರಡುವ ಅಪಾಯ ಕೂಡ ತಲೆದೋರಿದೆ. ಮಕ್ಕಳು ಹಾಗೂ ಹಿರಿಯರು ಶ್ವಾಸಕೋಶದ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದರು. ಪೌರಕಾರ್ಮಿಕರ ಪ್ರತಿನಿಧಿಗಳ ಪ್ರಕಾರ ನಮ್ಮ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದು, ನಾನಾ ಸರ್ಕಾರಗಳು ನೀಡಿದ ಭರವಸೆಗಳು ಈವರೆಗೆ ಈಡೇರಿಲ್ಲ. ಕೆಲಸ ಮಾಡುತ್ತಿದ್ದರೂ ಭದ್ರತೆ ಇಲ್ಲದ ಪರಿಸ್ಥಿತಿಯಲ್ಲಿ ನಾವು ಬದುಕುತ್ತಿದ್ದೇವೆ. ಬೇಡಿಕೆ ಈಡೇರಿದರೆ ಧರಣಿ ತಕ್ಷಣ ಹಿಂತೆಗೆದುಕೊಳ್ಳುತ್ತೇವೆ ಎಂದಿದ್ದಾರೆ. ಇತ್ತ ನಗರ ಪಾಲಿಕೆ ಆಯುಕ್ತರು ಹಾಗೂ ಅಧಿಕಾರಿಗಳು ಪೌರಕಾರ್ಮಿಕರ ಜೊತೆ ಚರ್ಚೆ ಮುಂದುವರಿಸುತ್ತಿದ್ದಾರೆ. ಬೇಡಿಕೆಗಳ ಕುರಿತು ಸರ್ಕಾರದ ಗಮನಕ್ಕೆ ತರಲಾಗಿದ್ದು, ಶೀಘ್ರದಲ್ಲೇ ಸಮಸ್ಯೆ ಪರಿಹರಿಸಲು ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು. ಸಾರಾಂಶವಾಗಿ ಕಲಬುರಗಿಯ ಪೌರಕಾರ್ಮಿಕರ ಧರಣಿಯಿಂದಾಗಿ ನಗರದಲ್ಲಿ ಕಸದ ದುರ್ವ್ಯವಸ್ಥೆ ಉಂಟಾಗಿದ್ದು, ಸರ್ಕಾರ ಮತ್ತು ಪಾಲಿಕೆ ಶೀಘ್ರ ನಿರ್ಧಾರ ತೆಗೆದು ಜನರ ಆರೋಗ್ಯ ಹಾಗೂ ನಗರದ ಸೌಂದರ್ಯ ಕಾಪಾಡಲು ಕ್ರಮ ವಹಿಸಬೇಕಿದೆ ಎಂಬುದು ನಾಗರಿಕರ ಆಕ್ರೋಶವಾಗಿದೆ.